ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಆಚರಿಸಲು ನಾವು ಹಳಿಯಾಳದ ಹೊರಗಿನ ಗುತ್ತಿಗೆರೆಯಲ್ಲಿ ಬಂದಿದ್ದೇವೆ. ಅದರ ಪ್ರಯುಕ್ತ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರಾದ Arun Suragond ಅವರು ಮಾತಾಡ್ತಾರೆ.
ನಮಸ್ತೆ ಎಲ್ಲರಿಗೂ. ಸೊ ಇವತ್ತ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಬಸವರಾಜ ಬೆಂಡಿಗರ ಮಠ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಪದಗಳಿಲ್ಲ, ಯಾಕಂದ್ರೆ ಅಂಥ ಅದ್ಭುತ ವ್ಯಕ್ತಿ ಇವರು. ನಾಯಕರಷ್ಟೇ ಅಲ್ಲ, ಅದ್ಭುತ ನಾಯಕರು. ಸೊ ಇವರು 1991 ಏಪ್ರಿಲ್ 14ರಂದು ಜನಿಸಿದರು. ಇವರ ಜೀವನ ಘಟ್ಟದಲ್ಲಿ ಸಾಕಷ್ಟು ಏಳುಬೀಳನ್ನು ಕಂಡರು, ಸಾಕಷ್ಟು ಕಷ್ಟಗಳನ್ನು ಕಂಡರು, ನೋವುಗಳನ್ನು ಕಂಡರು, ಟೀಕೆ ಟಿಪ್ಪಣಿಗಳನ್ನು ಕಂಡರು. ಅದರಿಂದ ಸಾಕಷ್ಟು ಪುಟಿದೆದ್ದರು ಅವರು. ಆ ಟೀಕೆಗಳಿಂದಲೇ ಎದ್ದರು. ಆ ಕಾಲಘಟ್ಟದಲ್ಲಿ ಅವರಿಗೆ ಒಂದು ಕೀಳು ಒಂದು ಜಾತಿಯಲ್ಲಿ ಹುಟ್ಟಿದರಂತೆ ಪಟ್ಟವನ್ನು ಕಟ್ಟಿದ್ರು. ಅದನ್ನೇ ಚಾಲೆಂಜ್ ತಗೊಂಡ್ಬಿಟ್ಟು ಅವರೆಲ್ಲ ಸಾಕಷ್ಟು ಪರಿಶ್ರಮ ಪಟ್ಟರು. ಈ ಮನುಷ್ಯ ಜನ್ಮ ಎದಕ್ಕೆ ಬಂದಿದೆಪ್ಪ ಅಂತಂದ್ರೆ ಸಾಕಷ್ಟು ಜನರಿಗೆ ಸೇವೆಯನ್ನು ಒದಗಿಸ್ಲಿಕ್ಕೆ ಬಂದಿದೆ ಅಂತ ಹೇಳಿ ಅವಾಗನೇ ಪಣ ತೊಟ್ಟರು. ದೇವರ ಕಣ್ಣಲ್ಲಿ ದೊಡ್ಡವರಾಗಿ ಕಾಣೋದು ಬೇಕಾಗಿಲ್ಲ, ಮನುಷ್ಯರ ಕಣ್ಣಲ್ಲಿ ದೊಡ್ಡವರಾಗಿ ಕಾಣ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಪರಿಶ್ರಮ ವಹಿಸಿದ್ರು, ಸಾಕಷ್ಟು ಜ್ಞಾನವನ್ನು ಪಡೆದರು, ಸಾಕಷ್ಟು ಒಂದು ಪದವಿಯನ್ನು ಪಡೆದರು. ಜಗತ್ತಿನಲ್ಲಿ ಹೆಚ್ಚು ಪದವಿ ಪಡೆದಂತ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ ಸ್ನೇಹಿತರೆ. ಸೊ ಅದೇ ಥರನೇ ಅವರು ಸಾಕಷ್ಟು ಒಂದು ಸ್ಟಡಿ ಮಾಡಿಬಿಟ್ಟು ಹತ್ತತ್ರ ಅವರಿಗೆ 9 ಭಾಷೆಗಳನ್ನು ಆಡ್ಲಿಕ್ಕೆ ಬರ್ತಾ ಇತ್ತು, ಬರೀಲಿಕ್ಕೆ ಬರ್ತಾ ಇತ್ತು. ಬರೀ ಭಾರತ ದೇಶದ ಭಾಷೆಗಳಲ್ಲ, ಹೊರದೇಶದ ಭಾಷೆಗಳು ಕೂಡ ಅವರಿಗೆ ಬರ್ತಾ ಇತ್ತು. ಅದರಿಂದ ಜಗತ್ತಿನಾದ್ಯಂತ ಅವರು ಪರ್ಯಟನೆ ಮಾಡಿದರು. ನಮ್ಮ ಬ್ರಿಟಿಷರ ಆಡಳಿತದಿಂದ ಮುಕ್ತಿ ಹೊಂದಿದ ನಂತರ ದೇಶದ ಆಡಳಿತವನ್ನು ಯಾವ ಥರ ನಾವು ನಡೆಸಬೇಕು, ಒಂದು ಹಳ್ಳಿದಿಂದ ಹಿಡಿದು ಡೆಲ್ಲಿವರೆಗೂ ನಮ್ಮ ಆಡಳಿತ ಯಾವ ಥರ ಇರಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಜಗತ್ತಿನಲ್ಲಿ ಅತಿ ದೊಡ್ಡವಾದಂಥ ಲಿಖಿತ ಒಂದು ಸಂವಿಧಾನವನ್ನು ರಚನೆ ಮಾಡಿದರು. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ಒಂದು ದಾಖಲಾಗಿದೆ. ಅಂತ ಅದ್ಭುತ ವ್ಯಕ್ತಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಬರೀ ಈ ದಿನ ನಾವು ಅವರ ಜನ್ಮದಿನವನ್ನು ಆಚರಿಸಿ ಬಿಡೋದಷ್ಟೇ ಅಲ್ಲ, ಅವರ ಒಂದು ಪರಿಶ್ರಮವನ್ನ, ಅವರಿರ್ತಕ್ಕಂಥ ಜ್ಞಾನವನ್ನ ನಮ್ಮಲ್ಲಿ ಅಳವಡಿಸ್ಕೋಬೇಕಾಗಿದೆ. ಇವಾಗಿನ ಯುವಕರು ಬರೀ ಯುವಕರಾಗಿರಲ್ಲ, ಬರೀ ನಾಯಕರಲ್ಲ, ಅದ್ಭುತ ನಾಯಕರು ಆಗಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರೊಬ್ಬರು ನಮಗೆ ಒಂದು ದಾರಿದೀಪ ಅಂತ ಹೇಳ್ಬೋದು. ಇವತ್ತಿನ ಮಕ್ಕಳನ್ನ, ಯುವಕರನ್ನ, ಎಲ್ಲರನ್ನು ಡಾಕ್ಟರ್ BR Ambedkar ತರ ಮಾಡ್ತಕ್ಕಂಥ ಒಂದು ಸಂಕಲ್ಪ ಮಾಡೋಣ. ಇವತ್ತು ನಾವು ಬರೀ ಹೋರಾಟ ಆದಿದಂತಲ್ಲ, ನಮ್ಮ ದೇಶವನ್ನ, ನಮ್ಮ ಜನರನ್ನ ಜಗತ್ತಿನಲ್ಲಿ ಅದ್ಭುತ ವ್ಯಕ್ತಿಗಳನ್ನಾಗಿ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಯಾಕಪ್ಪ ಅಂತಂದ್ರೆ ಉದಾಹರಣೆಗೆ ಡಾಕ್ಟರ್ BR Ambedkar ಅಂದ್ರೆ ಇಂಥ ವ್ಯಕ್ತಿಗಳು ಆಗಿನ ಕಾಲದ ಘಟ್ಟದಲ್ಲೇನೆ ಈ ತರ ಅದ್ಭುತ ಶಕ್ತಿ ಹೊಂದಿದಾರಪ್ಪ ಅಂತಂದ್ರೆ ಈ ದಿನದಲ್ಲಿ ನಾವು ಅವ್ರಿಗಿಂತ ಹೆಚ್ಚಿಗೆ ಬೆಳಿಬೋದಂತ ಸಾಕಷ್ಟು ಒಂದು ವಿಚಾರಗಳನ್ನ ಮನಗಾಣಬಹುದು ಈ ಸಂದರ್ಭದಲ್ಲಿ. ಅದೇ ತರನೇ ಅಂಬೇಡ್ಕರ್ ಅವರು 1956ರಲ್ಲಿ ಡಿಸೆಂಬರ್ನಲ್ಲಿ ಒಂದು ವಿಧಿವಶರಾದರು. ಈ ವಿಧಿವಶರಾದ ನಂತರ ಅವರಿಗೆ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿ, ಅತ್ಯುನ್ನತ ಗೌರವ ಪ್ರಶಸ್ತಿ ಅಂದರೆ ಭಾರತ ರತ್ನವನ್ನ ಒಂದು ಭಾರತ ಸರ್ಕಾರ ಕೊಟ್ಟು ಗೌರವಿಸಿತ್ತು. ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸುತ್ತಾ ನಮ್ಮ ದೇಶವನ್ನು ಇನ್ನೂ ಉಜ್ವಲ ದೇಶವನ್ನಾಗಿ ಮಾಡೋಣ ಅಂತ ಹೇಳ್ತಾ ಒಂದು ನಾಲ್ಕನ್ನ ಮಾತಾಡಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಜೀವನ ಚರಿತ್ರೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಎಲ್ಲರೂ ಕೂಡ ಈ ಡಾಕ್ಟರ್ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಎಲ್ಲರೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಎಲ್ಲ ಯುವಕರು ಅದನ್ನು ಪಾಲಿಸಿ ಅವರಿಗೆ ನಾವು ಪ್ರೇರಣೆಯಾಗಿ ನಿಲ್ಲೋಣ ಅಂತ ಹೇಳ್ತಾ, ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡುವುದರೊಂದಿಗೆ ಕಾರ್ಯಕ್ರಮ.
ಜೈ ಭೀಮ್!
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.